ಎಲ್ಲರಿಗೂ ನಮಸ್ಕಾರ ರೀ, ಹ್ಯಾಂಗದಿರಿ? ನಾನು Shwetha. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ mirchimandakki ನೋಡ್ರಿ. ನೋಡಿ ಸುಮ್ ಕುಂದ್ರಬೇಡ್ರಿ. ಮತ್ತು ನಮ್ಮ ಎಲ್ಲ ವೀಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮ್ಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ T V Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡಪ್ಪ. ಸಿದ್ದರಾಮಯ್ಯ ಅವ್ರದ್ದು ಸರ್ಕಾರ ಬಂದ ಮ್ಯಾಲ ಯಾರಿಗೂ ನೆಮ್ಮದಿನೇ ಇಲ್ಲಾರ್ದಂಗಾಗ್ಯದ ನೋಡ್ರಪ್ಪ. ಅದ್ರಾಗೂ ಹಿಂದೂ ಕಾರ್ಯಕರ್ತರಿಗೆ ಸಿದ್ದರಾಮಯ್ಯ ಅವರ ಸರ್ಕಾರ ಅಂದ್ರ ದೊಡ್ಡ ವೈರಿ ಇದ್ದಂಗೆ. ಹೋಗ್ಲಿ ಬಿಡ್ರಪ್ಪ, ಬರೇ ಮುಸ್ಲಿಮ್ರರೇ ಆರಾಮಾಗದಾರ, ನೆಮ್ಮದಿ ಆಗದಾರ, ಇರ್ಲಿ ಅಂತ ಅನ್ಕೊಂಡಿದ್ದೇನ. ನೋಡಿದ್ರ ಅವ್ರಿಗೂ ಏನು ಆರಾಮಿಲ್ಲ, ನೆಮ್ಮದಿಯಾಗಿಲ್ಲ ಅಂತೀನಿ. ಯಾಕಂತ ಕೇಳಿದ್ರೆ ನೀವು ಸಿ ಎಂ ಸಿದ್ದರಾಮಣ್ಣನ ಮನೆ ಮುಂದೆ ಬಂದು ಮುಸ್ಲಿಂ ಹೆಣ್ಮಗಳು ಒಬ್ರು ಹೆಂಗೆ ಗದ್ದಲ ಎಬ್ಬಿಸ್ಬಿಟ್ಟಾರ ನೋಡ್ರಿ.
ನಾನು ಹೋಗಲ್ಲ, ಹೋಗಲ್ಲ ಅಂದ್ರೆ ಹೋಗಲ್ಲ. ನನ್ಗೆ ಮನೆ ಇಲ್ಲ, ಇಲ್ಲ, ನಾನ್ ಬರಲ್ಲ, ಇಲ್ಲ, ನಾನ್ ಬರಲ್ಲ. ನನ್ಗೆ ಮನೆ ಬೇಕು ಅಷ್ಟೇ. ಇಲ್ಲ, ನಾನ್ ಹೋಗಲ್ಲ, ನಾನು ಹೋಗಲ್ಲ, ನಾನು ಹೋಗಲ್ಲ, ಇಲ್ಲ, ನಾನ್ ಹೋಗಲ್ಲ. ನನ್ಗೆ ಭೇಟಿ ಮಾಡ್ಬೇಕು. ಇಲ್ಲ, ಇಲ್ಲ, ನಾನ್ ಹೋಗಲ್ಲ. ನನ್ಗೆ ನ್ಯಾಯ ಬೇಕು, ನನ್ಗೆ ನ್ಯಾಯ ಬೇಕು. ನಾನು ಹೋಗಲ್ಲ, ಹೋಗಲ್ಲ ನಾನು. ನನ್ಗೆ ನ್ಯಾಯ ಬೇಕು. ಈ ತರಾನೇ ನಮ್ಗೆ ಮಾಡಿ ಮಾಡಿ ನನ್ ಮನೆ ಹೋಗ್ಬಿಟ್ಟೆ. ಎಲ್ಲ ಬೇವರ್ಸಿ ನಮ್ ಮುಸ್ಲಿಮ್ಸ್ ಅವ್ರು ಎಲ್ಲಾರು ನಮ್ಗೆ ನ್ಯಾಯ ಕೊಟ್ಟಿಲ್ಲ. ಯಾಕೆ ನಾವು ಇಲ್ಲ, ನಾನು ಹೋಗಲ್ಲ, ನಾನು ಇಲ್ಲೇ ಸಾಯ್ಬಿಡ್ತೀನಿ. ಏ, ಮಾಚಿದ್ದೇನೆ, ನಾನ್ ಹೋಗಲ್ಲ. ನನ್ಗೆ ಕರ್ಕೊಂಡು ಹೋಗ್ತೀರಾ ಹೋಗಿ, ನಾನು ಅಲ್ಲೇ ಬೆಂಕಿ ಹಾಕ್ಬಿಡ್ತೀನಿ. ನಮ್ಗೆ ಎಲ್ಲ ಮೋಸ ಮಾಡಿದ್ದಾರೆ.
ನಾ ಹೋಗಂಗಿಲ್ಲ ಅಷ್ಟೇ. ಪೊಲೀಸರು ಎಷ್ಟು ಟ್ರೈ ಮಾಡಿದ್ರು ಅಲ್ಲಿಂದ ನಾ ಅಂತೂ ಹೋಗೋದಿಲ್ಲ. ಅಷ್ಟೇ ಅಲ್ರಿ, ನಾ ಇಲ್ಲೇ ಸಾಯ್ತೀನಿ, ಕಡ್ಡಿ ಡಬ್ಬಿ ಇದ್ರೆ ಕೊಡ್ರಿ ಅಂತ ಬೇರೆ ಕೇಳ್ತಾರ. ಅಲ್ಲ, ಅಂಥದ್ದು ಏನು ಅನ್ಯಾಯ ಆಯ್ತವ ಇವ್ರಿಗೆ? ಸಿದ್ದರಾಮಣ್ಣ ಇರುದೇ ನಿಮ್ದಕ್ಕೆ ಕಣ್ಣೀರು ಬರ್ಸೋಕಲ್ವಾ? ನೋಡಿದ್ರ ಮೋಸ ಮಾಡಿದ ಯಾರಂತ ಗೊತ್ತಾಯ್ತು ನೋಡ್ರಿ, ನಮ್ಮ ಜಮೀರಣ್ಣ ಅಂತ. ಹಿಂಗ ಹಿಂಸೆ ಕೊಟ್ರ ಯಾರು ಬದುಕ್ತಾರ ಹೇಳ್ರಿ? ಜಮೀರಣ್ಣ ಪಾಪ ಹೆಣ್ಮಗಳಿಗೆ ನ್ಯಾಯ ಕೊಡ್ಸೋದು ಬಿಟ್ಟು ಅನ್ಯಾಯ ಮಾಡಿರಂತಲ್ಲ, ದೇವ್ರು ಒಳ್ಳೇದು ಮಾಡ್ತಾನೇನ್ರಿ ನಿಮಗ?
ನಮ್ಗೆ ಎಲ್ಲ ಮೋಸ ಮಾಡಿದ್ದಾರೆ. ಆ ಜಮೀನ್ ಹತ್ರ ಹೋಗ್ರೆ ಅವರು ಮಾಡಿಲ್ಲ, ಅಲ್ತಾಫ್ ಹತ್ರ ಹೋಗ್ರೆ ಅವರು ಮಾಡಿಲ್ಲ ನಮ್ಗೆ. ಆ ಜಮೀನ್ ಹತ್ರ ಹೋಗ್ರೆ ಅವರು ಮಾಡಿಲ್ಲ, ಅಲ್ತಾಫ್ ಹತ್ರ ಹೋಗ್ರೆ ಅವರು ಮಾಡಿಲ್ಲ ನಮ್ಗೆ. ನಾನ್ ಹೋಗಲ್ಲ, ನಾನ್ ಹೋಗಲ್ಲ. ನಮ್ಗೆ ನ್ಯಾಯ ಬೇಕು ಸರ್, ನ್ಯಾಯ ಬೇಕು ಅಷ್ಟೇ.
ಹಾ, ಕೊಡ್ತಾರಮ್ಮ. ನ್ಯಾಯ ಕೊಡಕ್ಕೆ ಇರೋದು ನಾವು.
ಎಲ್ಲ ಗೋರಿಪಾಳ್ಯನಲ್ಲಿ ಎಲ್ಲ ತಡೆ ಹಿಡಿಯೋರು ಇದ್ದಾರೆ.
ಹಾ, thank thank.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ.
ಅಲ್ರಿ ಸಿದ್ದರಾಮಯ್ಯನವ್ರೆ, ನೀವು ಹಿಂದೂಗಳಿಗಂತೂ ನ್ಯಾಯ ಕೊಡ್ಸಲ್ಲ ಬಿಡ್ರಿ, ಪಾಪ ಮುಸ್ಲಿಂ ಹೆಣ್ಮಗಳಿಗರೆ ಏನು ಅನ್ಯಾಯ ಆಗ್ಯದಂತ ನೋಡಿ ಸ್ವಲ್ಪ ನ್ಯಾಯ ಕೊಡಿಸ್ರಲ್ಲ. ನನಗೆ ಅನ್ಸ್ಲಿಕತ್ತದಪ್ಪ, ಯಾಕೋ congressನಾಗ ದೊಡ್ಡ ಸಮಸ್ಯೆ ಇದ್ದಂಗೆ ಕಾಣ್ಲಿಕತ್ತದ ನೋಡ್ರಿ. ಯಾರ್ದೋ ಶಾಪ ಅಂತ ಅನ್ಸ್ಲಿಕತ್ತದ. ಒಳಗೊಳಗೆ ಜಗಳ. ಅಲ್ಲಿ ನೋಡಿದ್ರ ಸಿದ್ದರಾಮಣ್ಣ ಮತ್ತು ಡಿ ಕೆ she ಅವರು ನಾನಾ ನೀನಾ ಅಂತ ಜಿದ್ದಿಗೆ ಬಿದ್ದಿರ್ತಾರೆ. ಇನ್ನೊಂದು ಕಡೆ ರಾಹುಲ್ ಅಣ್ಣಂಗೆ ಪಕ್ಷದಾಗ ಕಿಮ್ಮತ್ತೇ ಇಲ್ಲ. congress ಪಕ್ಷದ ಹಿರಿಯ ನಾಯಕ ಸಂಸದ ಕಾರ್ತಿಕ್ ಚಿದಂಬರಂ ಪಕ್ಷದ ವಿರುದ್ಧನೇ ಹೇಳಿಕೆ ಕೊಡ್ತಾರೆ. rahulgandhi ಯಾವ ಆ್ಯಂಗಲ್ನ್ಯಾಗೂ ಮೋದಿಗೆ ಸರಿಸಮ ಇಲ್ಲ, ಮೋದಿನೇ ಹೆಚ್ಚು ಫೇಮಸ್ ಅಂತ ಹೇಳಿಬಿಟ್ಟು ರಾಹುಲ್ ಅಣ್ಣನ ಶೇಪೌಟ್ ಮಾಡಿಬಿಟ್ರು ನೋಡ್ರಿ. ಅಷ್ಟು ಸಾಲದಕ್ಕಂತ ಹೇಳಿ congress ಯಾವಾಗಲೂ ಇ ವಿ ಎಮ್ ಬರಬರಿಲ್ಲ ಅಂತ ಹೇಳ್ಕೋತಿರ್ತದ. ಅಲ್ಲ, ಹಾಗೆಲ್ಲ ಇ ವಿ ಎಮ್ ಎಲ್ಲ ತಿರುಚಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿದ್ರು ಅಷ್ಟೇ ನೋಡ್ರಪ್ಪ. ಈ ದುಶ್ಮನ್ ಕಹಾ ಹೇ ಅಂತ ಕೇಳಿದ್ರ ಬಗಲ್ ಮೇಹೆ ಅಂದಂಗೆ ಆಯ್ತು congress ಇಂದ ಪಾಡು. ಪಕ್ಷದ ವಿರುದ್ಧ ಮಾತಾಡಿದ್ದಕ್ಕೆ ಪಕ್ಷ ಶೋಕಾಸ್ ನೋಟಿಸ್ ಬೇರೆ ಕೊಟ್ಟದಂತ. ಖರೆ ಹೇಳ್ತೀನಪ್ಪ, ಈಗಿನ ಕಾಲದಾಗ ಖರೆ ಖರೆ ಮಾತು ಹೇಳಿದ್ರೆ ಯಾರಿಗೂ ಇಷ್ಟನೇ ಆಗಂಗಿಲ್ಲ ಅನ್ನೋದು ಇದಕ್ಕೆ ನೋಡ್ರಿ. ಅಂದಂಗ ನಮ್ಮ ಪ್ರದೀಪಣ್ಣ ಮತ್ತೆ ಹವಾ ಎಬ್ಸ್ಯಾರ ನೋಡಿದ್ರೆ ನೀವು sudhakar ಅವ್ರಿಗೆ ಓಪನ್ ಚಾಲೆಂಜ್ ಹಾಕ್ಲಿಕತ್ತಾರ. ಲೋಕಸಭಾ ಚುನಾವಣೆಗ sudhakar ಏನಾರೇ ನಿಂತ್ರ ನಾನೇ ಅವ್ರಿಗೆ ಅಪೋಸಿಟ್ ನಿಲ್ತೀನಿ ಅಂತ ತೊಡಿ ತಟ್ಟು ಹೇಳಲಿಕತ್ತಾರ.
sudhakar ಬಂದ್ರೆ congress ಇಂದ ನೀವು ಯಾಕೆ ಬರಬಾರ್ದು?
ಅವ್ರೇನಾದ್ರೂ ಬಂದ್ರೆ ದಯವಿಟ್ಟು ಪಾರ್ಟಿನೂ ನಾನು ರಿಕ್ವೆಸ್ಟ್ ಮಾಡ್ತೀನಿ, ನನ್ನನ್ನೇ ಕಳಿಸಿ ಅಂತ. ಪಾರ್ಟಿ ಏನಾದ್ರೂ ಕೊಟ್ರೆ ನಾನು ನಿಲ್ತೀನಿ, ನಿಂತ ಮೇಲೆ ನಾನು ಗೆಲ್ತೀನಿ.
ಇದು ನೋಡ್ರಿ ಧಮ್ ಅಂದ್ರ. ಆದ್ರ ಇದು ಆಗಬೇಕು ಅಂತಂದ್ರ sudhakar ಅವರು ಎಲೆಕ್ಷನಿಗೆ ನಿಂದಿರ್ಬೇಕು, ಹಾಗೆ ನಿಮ್ಗೆ congress ಟಿಕೆಟ್ ಕೊಡಬೇಕು. ಅದೆಲ್ಲ ಆಯಿತು ಅಂದ್ರೆ ಇನ್ನೊಂದಿಷ್ಟು ಎಂಟರ್ಟೈನ್ಮೆಂಟ್ಗಂತೂ ಯಾವ ಬರ ಇರೋದಿಲ್ಲ ಬಿಡ್ರಪ್ಪ. ಇನ್ನು ಅಯೋಧ್ಯೆದಾಗ ರಾಮ ಮಂದಿರ ಉದ್ಘಾಟನೆ ಆಗ್ಲಿಕತ್ತಿದ್ದು ಇಡೀ ದೇಶದ ತುಂಬ ಎಲ್ಲ ಮಂದಿ ರಾಮನ ಜಪ ಮಾಡುವಂಗೆ ಆಗ್ಯದ ನೋಡ್ರಪ್ಪ. ಅದರ ನಡು ಈ ಒಂದು ವಿಡಿಯೋ ನೋಡಿ ಭಾರಿ ಹಿಗ್ಗಾಯ್ತು ನನಗೆ. ಗುಜರಾತಿಂದ ಒಂದು ಸಾಲ್ಯಾಗ ಮಕ್ಕಳು ಅಟೆಂಡೆನ್ಸ್ ತಗೊಳ್ಳೋ ಮುಂದೆ jaishreeram ಅಂತ ಅಲ್ಲಿಗತ್ತಾರ
ಅಂಕಿತ್, ದಯಾಬಾಯಿ, ಜೆನಿ, ಅರ್ಪಾ, ದಶರಥ್, ಇಂದ್ರಜಿತ್, ಕಮಲೇಶ್, ಹರೇಶ್, ರೋನಕ್, ನೈತಿಕ್, ಅಶ್ವಿನ್,
ಜೈ ಶ್ರೀರಾಮ್, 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 ಜೈ ಶ್ರೀರಾಮ್.
ನೋಡ್ರಪ್ಪ. ಇನ್ಮೇಲೆ ನಾವು ನೀವು ಹಾಯ್ ಬಾಯ್ ಎಲ್ಲ ಹೇಳೋದು ಬಿಟ್ಟು jaishreeram ಅಂತ ನೋಡ, ಏನಂತೀರಿ? ಇವತ್ತಿಗೆ ಇಷ್ಟು ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು mirchimandakki ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.